ಎಸ್, ಇನ್ನು ಅಬಕಾರಿ ನಿಯಮಗಳನ್ನ ಗಾಳಿಗೆ ತೂರಿ ಮದ್ಯ ಸೇವನೆಯನ್ನ ಮಾಡಲಾಗ್ತಾ ಇದೆ Bidar ನಗರದಲ್ಲಿ. ಮದ್ಯ ಸೇವನೆಗೆ ಅವಕಾಶಗಳನ್ನ ನೀಡ್ತಿದ್ದಾರೆ ವೈನ್ ಶಾಪ್ನವರೇ. ನಗರದ ಬಹುತೇಕ MRP ವೈನ್ ಶಾಪ್ಗಳಲ್ಲಿ ಮತ್ತು ಮದ್ಯ ಸೇವನೆಗೆ ಮುಕ್ತ ಅವಕಾಶವನ್ನ ನೀಡಲಾಗ್ತಾ ಇದೆ. ನಿಮ್ಮ Uttar Karnataka News ನ ಸ್ಟಿಂಗ್ ಕ್ಯಾಮ್ರಾದಲ್ಲಿ ಅಕ್ರಮ ಮದ್ಯ ಸೇವನೆಯ ದೃಶ್ಯ ಸೆರೆಯಾಗಿರುವಂತದ್ದು. ಇನ್ನು ಈ MRP ಸ್ಟೋರ್ಗಳಲ್ಲಿ ಪಕ್ಕದಲ್ಲಿಯೇ ಕುತ್ಕೊಂಡು ಮದ್ಯವನ್ನ ಕುಡಿತಾ ಇದ್ದಾರೆ. ಇದರ ಹಿಂಭಾಗದಲ್ಲಿ ಕುತ್ಕೊಂಡು ಮದ್ಯ ಕುಡಿಯುವ ಹಾಗೆ ಆ ವೈನ್ಸ್ನವರೇ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇವೆಲ್ಲವೂ ಕೂಡ Bidar ನಗರ ವ್ಯಾಪ್ತಿಯಲ್ಲಿ ನಡೆದ್ರು ಕೂಡ ಅಬಕಾರಿ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ಯಾಕೆ ಅನ್ನೋ ಒಂದು ಪ್ರಶ್ನೆ, ಕುತೂಹಲ ಈಗ ಎಲ್ಲರಲ್ಲಿ ಮೂಡ್ತಾ ಇದೆ. ಮಾಮೂಲಿಗಾಗಿ ಏನಾದ್ರೂ ಮೌನವಾಗಿ ಬಿಟ್ರ ಅಬಕಾರಿ ಅಧಿಕಾರಿಗಳು? ಇಷ್ಟೆಲ್ಲ ರಾದ್ಧಾಂತ ನಡೆದ್ರು ಕೂಡ ಯಾಕೆ ಅಬಕಾರಿಯ ಅಧಿಕಾರಿಗಳು ಮೌನವನ್ನ ಮುರಿತಾ ಇಲ್ಲ? ಮಾಮೂಲಿಗೆ ಏನಾದ್ರೂ ಮೌನವಾಗಿ ಬಿಟ್ರ ಅಬಕಾರಿ ಅಧಿಕಾರಿಗಳು? ಯಾಕೆ ನಗರದಲ್ಲಿಯೇ ಅಬಕಾರಿ ಇಲಾಖೆಯ ಕಚೇರಿ ಇದ್ರೂ ಕೂಡ ಯಾಕೆ ಕಣ್ಮುಚ್ಚಿ ಕೂತ್ಕೊಂಡಿದ್ದಾರೆ ಅಬಕಾರಿ ಇಲಾಖೆ ಅಧಿಕಾರಿ ಅನ್ನೋ ಒಂದು ಕುತೂಹಲಗಳು ಮೂಡ್ತಾ ಇರುವಂತದ್ದು ಸಾರ್ವಜನಿಕರಲ್ಲಿ ಸಾಕಷ್ಟು ಒಂದು ಪ್ರಶ್ನಾರ್ಥಕವಾಗಿ ಮೂಡಿದೆ. ಯಾಕೆ ಅಬಕಾರಿ ಅಧಿಕಾರಿಗಳು ಈ ರೀತಿ ಅಕ್ರಮವಾಗಿ ನಡೆದ್ರು ಕೂಡ ಯಾಕೆ ಸುಮ್ಮನಿರ್ತಾ ಇದ್ದಾರೆ? MRP ಸ್ಟೋರ್ಗಳ ಮುಂಭಾಗದಲ್ಲಿ, ಹಿಂಭಾಗದಲ್ಲಿ, ಪಕ್ಕದಲ್ಲಿ ಮದ್ಯವನ್ನ ಸೇವನೆ ಮಾಡ್ತಾರೆ. ನೋಡಿ, ನನ್ನ ಪಕ್ಕದ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮ Uttar Karnataka News ಒಂದು ರಿಯಾಲಿಟಿ ಚೆಕ್ ಅನ್ನ ಮಾಡಿತ್ತು, ಯಾವ ರೀತಿ ನಡೀತಾ ಇದೆ ಅಂತ. ಆದ್ರೆ ಎಲ್ಲವೂ ಬಹುತೇಕ ಬಹುತೇಕ ಎಲ್ಲಾ MRP ಸ್ಟೋರ್ಗಳಲ್ಲಿ ಒಂದೇ ರಾದ್ಧಾಂತ. ಆದ್ರೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ಯಾಕೆ ಹೀಗಾಗ್ತಾ ಇದೆ ಅನ್ನೋದು ಈಗ ಸಾರ್ವಜನಿಕರಲ್ಲಿ ಪ್ರಶ್ನೆ ಉದ್ಭವಿಸಿದೆ.